ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ನಾನಾಗಲೇ ಬಹಳಷ್ಟು ವಿಡಿಯೋಗಳನ್ನ ಎಲ್ಲ ಒಂದು ತರಹದ ರೋಗಗಳ ಬಗ್ಗೆ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ರೋಗಗಳನ್ನು ಅರಿತುಕೊಳ್ಬೇಕು, ರೋಗಗಳ ಒಂದು ಲಕ್ಷಣಗಳನ್ನು ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನನ್ನ ಒಂದು ಚಾನಲಲ್ಲಿ ಬಹಳಷ್ಟು ವಿಡಿಯೋಗಳನ್ನ ಹಾಕಿದ್ದೀನಿ. ಎಲ್ಲ ರೋಗದ ಬಗ್ಗೆ, ಎಲ್ಲ ರೋಗದ ಮೂಲಗಳ ಬಗ್ಗೆ ಮತ್ತು ಹೋಮಿಯೋಪತಿಯ ಒಂದು ದೃಷ್ಟಿಕೋನದ ಬಗ್ಗೆ. ಸೊ ಹೀಗಾಗಿ ನಿಮ್ಗೆ ಏನಾದ್ರು ಹೋಮಿಯೋಪತಿಯ ದೃಷ್ಟಿಕೋನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಎಮೋಷನಲ್ ಫ್ರೀಡಮ್ ಟೆಕ್ನಿಕ್ EFT ಅಂತ, ಇದಕ್ಕೆ ಕನ್ನಡದಲ್ಲಿ ಭಾವನಾತ್ಮಕ ಸ್ವತಂತ್ರ ತಂತ್ರ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಸೊ ಈ EFT ಏನಾಗುತ್ತೆ ಅಂತ ಹೇಳಿದ್ರೆ, ಆಕ್ಯುಪಂಚರ್ನ ಮೂಲ ಸಿದ್ಧಾಂತಗಳನ್ನು ಉಪಯೋಗಿಸಿ ನಮ್ಮ ದೈನಂದಿನ ಒಂದು ಸ್ಟ್ರೆಸ್ ಆ್ಯಂಡ್ ಸ್ಟ್ರೈನ್ಸ್, ದೈನಂದಿನ ಒಂದು ಒತ್ತಡಗಳನ್ನು ಹೇಗೆ ನಾವು ಅದನ್ನು ಮೀರಿ ಬೆಳೆದು ನಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ನಡೆಸಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ದೇಹದಲ್ಲಿ ಸುಮಾರು 300ರಿಂದ 350 ಶಕ್ತಿ ಕೇಂದ್ರಗಳು ಇದೆ ಅಂತ ಆಕ್ಯುಪ್ರೆಷರ್ ಹೇಳುತ್ತೆ ಸ್ನೇಹಿತರೆ. ಅದರಲ್ಲಿ ಮುಖ್ಯವಾದ ಒಂದು 8ರಿಂದ 9 ಬಿಂದುಗಳು ಬಹಳಷ್ಟು ಮುಖ್ಯವಾದ ಬಿಂದುಗಳು. ಆ ಬಿಂದುಗಳಿಂದ ನಮ್ಮ ಒಂದು ಆತ್ಮಶಕ್ತಿ ಅಥವಾ ವೈಟಲ್ ಫೋರ್ಸ್ ಅಂತ ನಾವೇನು ಹೇಳ್ತೀವಿ, ಆ ಒಂದು ಶಕ್ತಿಯ ಮುಖೇನನೇ ಅದು ಸಂಚಾರವಾಗ್ತಾ ಇರುತ್ತೆ ನಮ್ಮ ದೇಹದಲ್ಲಿ. ಈ ಒಂದು ಶಕ್ತಿಗಳ ಒಂದು ಕೇಂದ್ರವನ್ನ ನಾವು ಪ್ರಚೋದಿಸಿ, ಆ ಒಂದು ಶಕ್ತಿಗಳಲ್ಲಿ ಆಗಿರ್ತಕ್ಕಂಥ ಗಂಟುಗಳನ್ನ ನಾವು ಪ್ರಚೋದಿಸಿ ಅದನ್ನ ಸುಚಾರು ರೂಪದಲ್ಲಿ, ಎನರ್ಜಿ ಅಂತ ಹೇಳಿದ್ರೆ ಶಕ್ತಿಗಳ ಒಂದು ಸುಚಾರು ರೂಪದ ಒಂದು ಚಲನೆಯನ್ನ ನಾವು ಮಾಡಿಕೊಟ್ಟಿದ್ದೇ ಆಯ್ತು ನಮ್ಮ ದೇಹದಲ್ಲಿ ಅಂತ ಹೇಳಿದ್ರೆ ನಮಗೆ ಆರೋಗ್ಯ ಬರುವುದು ಖಚಿತ ಅಂತ ಆಕ್ಯುಪ್ರೆಷರ್ ಹೇಳುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಹಿಂದಿನ ಒಂದು ವಿಡಿಯೋದಲ್ಲಿ ಅದರ ಪೂರ್ತಿಯಾದ ಡೀಟೇಲ್ಡ್ ಒಂದು ಇನ್ಫಾರ್ಮೇಶನ್ ಹಾಕಿದ್ದೇನೆ ಸ್ನೇಹಿತರೆ. ಆ ವಿಡಿಯೋ ನೀವು ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಆ ವಿಡಿಯೋನ ನೋಡಿ. ಸೊ ಈ ಒಂದು ವಿಡಿಯೋದಲ್ಲಿ ನಮ್ಮ ದೇಹದಲ್ಲಿ ಎನರ್ಜಿ ಮೆರಿಡಿಯನ್ಸ್ ಅಂತಲೂ ಆಕ್ಯುಪ್ರೆಷರ್ ಅಲ್ಲಿ ಹೇಳ್ತಾರೆ. ಎನರ್ಜಿ ಮೆರಿಡಿಯನ್ಸ್ ಅಂತ ಹೇಳಿದ್ರೆ ಶಕ್ತಿಗಳ ಕೇಂದ್ರಗಳು ಅಂತ ಕನ್ನಡದಲ್ಲಿ ಆಗುತ್ತೆ. ಸೊ ಹೀಗಾಗಿ ಈ ಎನರ್ಜಿ ಮೆರಿಡಿಯನ್ಸ್, ಈಗ ನಮ್ಮ ದೇಹದಲ್ಲಿ ಸಂಚರಿಸ್ತಕ್ಕಂಥ ಶಕ್ತಿಗಳು ಈ ಒಂದು ಭಾಗಗಳ ಒಂದು ಮುಖೇನನೇ ನಮ್ಮ ದೇಹವನ್ನ ಆರೋಗ್ಯಯುತವಾಗಿ ಮಾಡುತ್ತೆ. ಮತ್ತು ನಾವು ಗಂಟುಗಳು ಅಂತ ನಾವು ಹೇಳ್ತೀವಿ, ದೇಹ, ಮನಸ್ಸು ಮತ್ತು ಭಾವನಾತ್ಮಕ ರಂಗದಲ್ಲಿ ಗಂಟುಗಳೇನಾಗುತ್ತೆ, ಇದೇ ಒಂದು ಶಕ್ತಿ ಸಂಚಾರ ಅಡೆತಡೆ ಉಂಟಾದಾಗ ಗಂಟುಗಳು ಉಂಟಾಗುತ್ತೆ ಮತ್ತು ದೇಹದ ಮೇಲೆ ಪರಿಣಾಮವಾಗಿ ಲಕ್ಷಣಗಳು ಬರುವುದು ಸರ್ವೇ ಸಾಮಾನ್ಯ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಆ ಮೆರಿಡಿಯನ್, ಎನರ್ಜಿ ಮೆರಿಡಿಯನ್ಸ್ ನಾವೇನು ಹೇಳ್ತೀವಿ, ಆ ಮೆರಿಡಿಯನ್ಸ್ ಯಾವ್ಯಾವು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತೆ ಟ್ಯಾಪಿಂಗ್ ಹೇಗೆ ಮಾಡೋದು, ಅದನ್ನ ಹೇಗೆ ಪ್ರಚೋದನೆ ಮಾಡಿ ನಾವು ಹೇಗೆ ಆರೋಗ್ಯವನ್ನು ಹೊಂದಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಈ ಎನರ್ಜಿ ಮೆರಿಡಿಯನ್ಸ್, ಈ ಶಕ್ತಿ ಕೇಂದ್ರಗಳು ಮೊದಲನೇ ಒಂದು ಇದು ಅಂತ ಹೇಳಿದ್ರೆ ಈ ಒಂದು ಭಾಗ, ಇದಿದೆಯಲ್ಲ ನಮ್ಮ ಕಿರುಬೆರಳಿನ ಒಂದು ಹೊಂದ್ಕೊಂಡಿರ್ತಕ್ಕಂಥ ಈ ಪಾಮ್ ಅಥವಾ ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಈ ಒಂದು ಭಾಗ ಬಹಳಷ್ಟು ಮುಖ್ಯವಾದ. ಈ ಶಕ್ತಿ ಕೇಂದ್ರಗಳು 8ರಿಂದ 9 ಕೇಂದ್ರಗಳಿದೆ. ಮೊದಲನೇ ಕೇಂದ್ರ ಅಂತ ಹೇಳಿದ್ರೆ ಈ ಭಾಗ. ನಾನು ಪಕ್ಕದಲ್ಲಿ ಒಂದಿಷ್ಟು ಕೇಂದ್ರಗಳ ಪಿಕ್ಚರ್ಗಳನ್ನ, ಕೇಂದ್ರಗಳ ಈಗ ಮೊದಲನೇದಾಗಿ ಈ ಒಂದು ಭಾಗ ಅಂತ ಹೇಳಿದೆ, ಈ ಒಂದು ಭಾಗ ಮೊದಲನೇ ಒಂದು ಬಿಂದು. ಆಮೇಲೆ ಇನ್ನೂ ಒಂದು ಅಂತ ಹೇಳಿದ್ರೆ ನಮ್ಮ ಈ ಭಾಗ ಅಂತ ಹೇಳಿದ್ರೆ ನಾವು ಇದಕ್ಕೆ ಆಜ್ಞಾಚಕ್ರ ಅಂತ ನಾವು ಹೇಳ್ತೀವಿ, ಆಜ್ಞಾಚಕ್ರ ಅಂತ. ಸೊ ಈ ಆಜ್ಞಾಚಕ್ರದ ಪಕ್ಕದಲ್ಲಿ ಇದು ಈ ಭಾಗ. ಸೊ ಇಲ್ಲಿ ಬಹಳಷ್ಟು ಶಕ್ತಿ ಸಂಚರಿತವಾಗ್ತಾ ಇರುತ್ತೆ. ಇದು ಮೊದಲನೇದು, ಎರಡನೇದು, ಇದು ಮೂರನೇ ಒಂದು ಭಾಗ, ಕಣ್ಣಿನ ಪಕ್ಕದಲ್ಲಿ ಮೂರನೇ ಒಂದು ಭಾಗ, ಇದು 4. ಇಲ್ಲಿ ಒಂದು ಬೋನ್ ಕಾಣುತ್ತೆ, ಒಂದು ಮೂಳೆ, ಈ ಮೂಳೆ ಇದು 4. ಆಮೇಲೆ ಇದು 5, 5, ಇದು 6, 6, ಇದು 7. ಇದು ಕಾಲರ್ ಬೋನ್ ಅಂತ ಬರುತ್ತೆ. ಅಂದ್ರೆ ನಮ್ಮ ಕಾಲರ್ ಇರುತ್ತಲ್ಲ, ಕಾಲರ್ ಬೋನ್ ಅಂತ ಬರುತ್ತೆ. ಈ ಕಾಲರ್ ಬೋನ್ನ ಈ ಭಾಗ ಇದು ಒಂದು ಕೇಂದ್ರ. ಎಷ್ಟಾಯ್ತು? 1, 2, 3, 4, 5, 6, 7. 7, ಇದು 7. ಇದಾದ್ಮೇಲೆ 8. ಈಗ ನಮ್ಮ ಒಂದು ಕಂಕಳಲ್ಲಿ ಈ ಭಾಗ, ಕಂಕಳಲ್ಲಿ ಈ ಭಾಗ 8. ಆಮೇಲೆ ಕೊನೆಯದಾಗಿ ನಮ್ಮ ಸಹಸ್ರಾರ ಚಕ್ರ ಅಂತ ಹೇಳ್ತೀವಿ, ಇದು ಈ ಭಾಗ. ಅಂದ್ರೆ ಈಗ ಕಿವಿಯಿಂದ ನೀವೇನಾದ್ರು ಹೀಗೆ ಹಿಡಿದ್ರಿ ಅಂತ ಹೇಳಿದ್ರೆ ಈ ಭಾಗ ಇದು. ಸೊ ಈ 8 ಭಾಗಗಳು, ಈ 8 ಕೇಂದ್ರಗಳು, ಈ 8 ಬಿಂದುಗಳಲ್ಲಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಟ್ಯಾಪ್ ಮಾಡಬೇಕು. ಎರಡು ಬೆರಳುಗಳಿಂದ ಹೀಗೆ ಹೀಗೆ ಟ್ಯಾಪ್, ಹೀಗೆ ಹೀಗೆ ಟ್ಯಾಪ್ ಮಾಡೋದು ಹೀಗೆ.
ಎಷ್ಟು ಮಾಡೋದು? 8ರಿಂದ 10 ಸರಿ ಮಾಡೋದಷ್ಟೇ. 1 2 3 4 5 6 7 8 9 10. ಮನೆ ಒಂದು ಭಾಗ ಆದ ತಕ್ಷಣ ಈ ಕಡೆಗೆ 1 2 3 4 5 6 7 8 9 10. 1 2 3 4 5 6 7 8 9 10. 1 2 3 4 5 6 7 8 9 10. 1 2 3 4 5 6 7 8 9 10. ಮತ್ತು ಈ ಕಾಲರ್ನು ಇಲ್ಲಿ 1 2 ಈ ಭಾಗ ಈ ಥರ ಮಾಡ್ಬೋದು. 2 3 4 5 6 7 8 9 10. ಮತ್ತು ಈ ಕಂಕಳಲ್ಲಿ ಏನು ಮಾಡೋದು ಅಂದರೆ ಈ ಥರ ಈ ಒಂದು ಹಿಡ್ಕೊಂಡು ಹೀಗೆ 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 1 2 3 4 5 6 7 8 9 10. ಈ ಒಂದು ಏನು ಮಾಡೋದು ಅಂತ ಹೇಳಿದರೆ ನಿಪ್ಪಲ್ಸ್ ಅಂತ ಇರುತ್ತೆ ನಮ್ಮ ದೇಹದಲ್ಲಿ, ನಿಪ್ಪಲ್ಸ್. ಆ ಒಂದು ಪೂರ್ತಿಯಾದ ಒಂದು ಸರಳ ರೇಖೆಯನ್ನು ಹೊಡೆದಾಗ ಇಲ್ಲಿಗೆ ಬರುತ್ತೆ ಅದು ನಿಪ್ಪಲ್ಸ್. ಈ ಒಂದು ಭಾಗಕ್ಕೆ ಇದು ಈ ಕೇಂದ್ರ ಅಂತ ಹೇಳ್ತೀವಿ. ಮತ್ತು ನಮ್ಮ ಕಿವಿಯಿಂದ ಒಂದು ಈ ಬೆಳ್ಳನ್ನು ಇಟ್ಟರೆ ಇದು ಸಹಸ್ರಾರ ಚಕ್ರನೋ ಅಂತ ಹೇಳ್ತೀವಿ ಇದಕ್ಕೆ. ಈ ಭಾಗ 1 2 3 4 5 6 7 8 9 10. ಸೊ ಹೀಗೆ 7ರಿಂದ 8 ಅಥವಾ 9ರಿಂದ 10 ಸರಿ ಈ ಪ್ರಚೋದನೆಗಳನ್ನು ಮಾಡಬೇಕು. ಹೀಗೆ ಪ್ರಚೋದನೆಗಳನ್ನ ಮಾಡಬೇಕು. ಇದು ಈ ಭಾಗದಾಗ ಮಾಡೈತೆ, ನಾವು ಈ ಭಾಗದಾಗ ಹಾಗೆ ಸೇಮ್ ಮಾಡೋದು. ಈಗ 1 2 3 4 5 6 7 8 9 10. 1 2 3 4 5 6 8 9 10. 1 2 3 4 5 6 7 8 9 10. 1 2 3 4 5 6 7 8 9 10. 1 2 3 4 5 6 7 9 10. ಇದು ಇಲ್ಲಿ 1 2 3 4 5 6 7 8. ಮತ್ತು ಈ ಕಂಕಳಲ್ಲಿ 1 2 3 4 5 6 7 8 9 10. ಸೊ ಈ 8 ಭಾಗಗಳಲ್ಲಿ ಇದು 9ನೇದು. ಇದು ಒಂದು ಹೇಳಿದ ನಾನು ಈ ಕೇಂದ್ರ. ಇದನ್ನು ಹೇಗೆ ಪ್ರಚೋದನೆಗೊಳಿಸಬೇಕು ಅಂತ ಹೇಳಿದ್ರೆ ನಮ್ಮ ಬೆರಳುಗಳನ್ನು ಈ ಥರ ಟ್ಯಾಪ್ ಮಾಡೋದು, ಹೀಗೆ ಈ ಥರ ಮಾಡೋದು. ಇಲ್ಲಿ ಇದು ಸೇಮ್. ಸೊ ಈ ಥರ. ಸೊ ಈ ಎಲ್ಲ ಕೇಂದ್ರಗಳನ್ನು, ಬಿಂದುಗಳನ್ನು ಪ್ರಚೋದನೆ ಮಾಡಿ ನಾವು ದಿನಂಪ್ರತಿ ರಿಲ್ಯಾಕ್ಸ್ ಆಗಿರಬಹುದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನ ದಿನದಲ್ಲಿ 2 ಅಥವಾ 3 ಸಾರಿ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಇದರ ಒಟ್ಟಿಗೆ ಇನ್ನೊಂದನ್ನ ಮಾಡಬಹುದು. ಏನು ಅಂತ ಹೇಳಿದ್ರೆ, ಸಕಾರಾತ್ಮಕ ಭಾವನೆಗಳು, ಸಕಾರಾತ್ಮಕ ವಿಚಾರಗಳ ಒಂದು ಅಫರ್ಮೇಷನ್ಸ್, ಒಂದು ಚಿಂತನೆಯನ್ನ ನಮ್ಮ ದೇಹ ಮನಸ್ಸಿನಲ್ಲಿ ಆ ಒಂದು ಚಿಂತನೆಯನ್ನ ನಾವು ಪ್ರಚೋದಿಸ್ತಾ ಇದ್ದೀವಿ ನಮ್ಮ ಮನಸ್ಸಿನಲ್ಲಿ ಅಂತ ಹೇಳಿದ್ರು ಸಹಿತ ಈ ಒಂದು ತಂತ್ರ, ಈ ಒಂದು ಟೆಕ್ನಿಕ್ ಬಹಳಷ್ಟು ವೇಗವಾಗಿ ಕೆಲಸ ಮಾಡುತ್ತೆ ಮತ್ತು ಬಹಳಷ್ಟು ನಿಮ್ಮ ಜೀವನವನ್ನ ಉತ್ತುಂಗಕ್ಕೇರಿಸಲಿಕ್ಕೆ ಹೆಲ್ಪ್ ಮಾಡುತ್ತೆ, ಉತ್ತುಂಗಕ್ಕೇರಿಸಲಿಕ್ಕೆ ಸಹಾಯ ಮಾಡುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಈ ಒಂದು ತಂತ್ರ, ಈ ಒಂದು ಟೆಕ್ನಿಕ್ಕಿಂದ ಬಹಳಷ್ಟು ಜನರಿಗೆ ಬಹಳಷ್ಟು ಉಪಯೋಗವಾಗುವಂತಹ ಸಾಧ್ಯತೆಗಳು ಇದ್ದೇ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಮತ್ತು ನಿಮ್ಮ ವೈರಿಗಳಿಗೂ ಸಹಿತ ನೀವು ಶೇರ್ ಮಾಡಿದ್ರಿ ಅಂತ ಹೇಳಿದ್ರೆ ಅವ್ರಿಗೂ ನಿಮಗೆ thanks ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನೀವು ಅಕ್ಸೆಪ್ಟೆನ್ಸ್ ಎಷ್ಟು ಮಾಡ್ತೀರಿ ಅಷ್ಟು ನಿಮ್ಮ ರೋಗಗಳು, ಗ್ರಂಥಿಗಳು ನಿಮ್ಮ ದೇಹ ಮನಸ್ಸಿನಲ್ಲಿ ಕಡಿಮೆ ಆಗುತ್ತೆ ಅಂತ ಮೂಲ ಸಂದೇಶದಿಂದ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಈ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.